Shri ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಕುಂಭರಾಶಿ ಜುಲೈ ಎರಡ್ ಸಾವಿರದ ಇಪ್ಪತ್ನಾಲ್ಕು ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಈ ತಿಂಗಳಲ್ಲಿ ಒಟ್ಟು ನಾಲ್ಕು ಗ್ರಹಗಳು ರಾಶಿ ಪರಿವರ್ತನೆ ಆಗ್ತಾ ಇರೋದು, ಇದರ ಪ್ರಭಾವ ನಿಮ್ಮ ಮೇಲೆ ಹೇಗಿರುತ್ತೆ ಅನ್ನುವಂಥ ವಿಚಾರವನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಕುಂಭ ರಾಶಿಯವರಿಗೆ ಈಗ ಗುರುಬಲನೂ ಇಲ್ಲ, ಸಾಡೆ ಸಾತಿ ಬೇರೆ ನಡೀತಾ ಇದೆ. ಅದು ಇತರೆ ಗ್ರಹಗಳು ಯಾವ ರೀತಿ ಫಲವನ್ನ ಕೊಡ್ತಾರೆ ಅನ್ನುವಂಥ ವಿಚಾರವನ್ನ ತಿಳಿಸ್ತೀನಿ. ಗುರು ನಿಮಗೆ ಲಾಭಾಧಿಪತಿ ಮತ್ತು ಧನಾಧಿಪತಿ ಆಗಿರೋದ್ರಿಂದ ಇಪ್ಪತ್ತೊಂದು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ಗುರು ಪೌರ್ಣಿಮೆ ಇದೆ, ಗುರು ದರ್ಶನವನ್ನ ಮಾಡೋದನ್ನ ಮರಿಬೇಡಿ. ಹದಿನಾರು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ಉತ್ತರಾಯಣ ಪುಣ್ಯಕಾಲ ಮುಗಿದು ದಕ್ಷಿಣಾಯಣ ಪುಣ್ಯಕಾಲ ಆರಂಭ ಆಗುತ್ತೆ. ತರ್ಪಣ ಬಿಡಬೇಕು ಅನ್ನುವಂಥವ್ರು ಹಗಲು ಹನ್ನೊಂದು ಗಂಟೆ ಹತ್ತು ನಿಮಿಷದ ನಂತರ ತರ್ಪಣವನ್ನು ಬಿಡಿ. ಹತ್ತೊಂಬತ್ತು ಜುಲೈ ಎರಡ್ ಸಾವಿರದ ಇಪ್ಪತ್ನಾಲ್ಕು ಆಷಾಢ ಆಡಿ ಶುಕ್ರವಾರ ಲಕ್ಷ್ಮೀ ಪೂಜೆ ಆರಂಭ. ಇಪ್ಪತ್ತೇಳು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ಶ್ರೀ ಚಾಮುಂಡೇಶ್ವರಿ ಜನ್ಮೋತ್ಸವ ಇದೆ. ತಾಯಿ ಚಾಮುಂಡೇಶ್ವರಿ ಇಡೀ ಕರ್ನಾಟಕ ಕನ್ನಡಿಗರನ್ನ ರಕ್ಷಣೆ ಮಾಡ್ತಿದ್ದಾಳೆ. ಸರ್ವಮಂಗಲ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ. ತಾಯಿ ಚಾಮುಂಡೇಶ್ವರಿಯನ್ನ ಪ್ರಾರ್ಥನೆ ಮಾಡ್ತಾ ಈಗ ಕುಂಭರಾಶಿಯವರಿಗೆ ಯಾವ ರೀತಿ ಫಲಾನುಫಲ ಪ್ರಾಪ್ತಿಯಾಗುತ್ತೆ. ನವಗ್ರಹಗಳಲ್ಲೇ ರಾಜಗ್ರಹ ಅಂದ್ರೆ ಯಾರು? ಸೂರ್ಯ. ಆರೋಗ್ಯಂ ಪ್ರದದಾತನೋ ದಿನಕರಃ, ಆರೋಗ್ಯವನ್ನ ಕೊಡು ಅಂತೇಳಿ ಪ್ರತಿದಿನ ಸೂರ್ಯನನ್ನ ಅರ್ಘ್ಯ ಕೊಡ್ತೀವಿ, ಸೂರ್ಯನನ್ನ ಪ್ರಾರ್ಥನೆ ಮಾಡ್ತೀವಿ. ಈ ಪ್ರಪಂಚದಲ್ಲಿ ಸೂರ್ಯನ ಬೆಳಕಿಲ್ಲದಿದ್ದರೆ ಪ್ರಪಂಚ ಎಲ್ಲ ಕತ್ತಲು, ಯಾವ ಜೀವಕೋಟಿಗೂ ಜೀವ ಜೀವಿಸ್ತಾ ಇರಲಿಲ್ಲ. ಅದಕ್ಕೆ ಸೂರ್ಯನೇ ಆತ್ಮಕಾರಕ. ಹಾಗಾದ್ರೆ ಸೂರ್ಯ ನಿಮಗೆ ಶುಭ ಫಲ ಕೊಡ್ತಾನ? ಎಸ್. ಹದಿನಾರನೇ ತಾರೀಕು ಜುಲೈ ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೂರ್ಯ ನಿಮಗೆ ಸಪ್ತಮಾಧಿಪತಿ. ಆರನೇ ಮನೆ ಅಂದ್ರೆ ದುಸ್ಥಾನ ಅಲ್ವಾ ಗುರುಜಿ, ಪಾಪಗ್ರಹ ಅಂತಾನೂ ಕರಿತೀವಿ ಜ್ಯೋತಿಷ ಶಾಸ್ತ್ರದಲ್ಲಿ. ಸೂರ್ಯ ಯಾವಾಗ ಆರನೇ ಮನೆ ಸಂಚಾರ ಆಗ್ತಾನೆ ಕರ್ಕಾಟಕ ರಾಶಿಗೆ ಹದಿನಾರು ಜುಲೈ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ರಾಶಿ ಪರಿವರ್ತನೆ ಆಗೋದ್ರಿಂದ ಕುಂಭ ರಾಶಿಯವರಿಗೆ ಸೂರ್ಯ ಕೈ ಹಿಡಿತಾನೆ. ಹಾಗಾದ್ರೆ ಸೂರ್ಯ ನಿಮಗೆ ಯಾವ ರೀತಿ ಫಲಾನುಫಲ ಕೊಡ್ತಾನೆ? ಸೂರ್ಯ ಅಂದಾಗ ಆತ್ಮಕಾರಕ, ಆರೋಗ್ಯಕಾರಕ, ಒಬ್ಬ ರಾಜ. ಹೇಗೆ ಸೂರ್ಯ ನಿಮಗೆ ಆರನೇ ಮನೆ ಸಂಚಾರ ಆಗ್ಬೇಕಾದ್ರೆ ಆರನೇ ಮನೆ ಅಂದ್ರೆ ಏನು? ಆರೋಗ್ಯ. ನಿಮ್ಗೆ ಉತ್ತಮವಾದ ಆರೋಗ್ಯ ಪ್ರಾಪ್ತಿಯಾಗುತ್ತೆ. ಶತ್ರುಗಳು ಶತ್ರುಗಳ ಮೇಲೆ ಗೆಲುವು ಪ್ರಾಪ್ತಿಯಾಗುತ್ತೆ. ನಿಮಗೆ ಜಯ ಬೇಕು. ಪ್ರಪಂಚದಲ್ಲಿ ಎಲ್ಲಾ ಮನುಷ್ಯ ಏನು ಹೋರಾಟ ಮಾಡ್ತಾನೆ? ಹೋರಾಟ ಅನ್ನೋದೇ ಜೀವನ ಅಲ್ವಾ? ಅದಕ್ಕೆ ಹೋರಾಟ ಹೋರಾಟ ಅಂತೀವಿ.
ಏನು ಹೋರಾಟ ಮಾಡ್ತೀವಿ? ಅದಕ್ಕೆ ಅಹಮಸ್ಮಿ ಯೋಧಃ, ನಾನೊಬ್ಬ ಯೋಧ, ಹೋರಾಟ ಮಾಡ್ತೀನಿ, ಗೆಲ್ಲಬೇಕು. ಆ ಜಯ ವಿಜಯವನ್ನ ಸೂರ್ಯ ತಂದು ಕೊಡ್ತಾನೆ. ಆರನೇ ಮನೆಯಲ್ಲಿ ಸಂಚಾರ ಆಗ್ಬೇಕಾದ್ರೆ ವಿಜಯ, ಜಯ, ಆರೋಗ್ಯ. ಈಗ ಯಾವ್ದೋ ಕೋರ್ಟ್ ಕೇಸ್ ಇರುತ್ತೆ, ಗೆಲುವು ಯಾರಿಗಾಗುತ್ತೆ? ನಿಮ್ ಪರವಾಗಿ ಗೆಲುವಾಗುತ್ತೆ. ವ್ಯಾಜ್ಯಗಳಲ್ಲಿ ಗೆಲುವು ಸಾಧಿಸ್ತೀರಿ. ನಿಮ್ಗೆ ತುಂಬಾ ದಿವಸದಿಂದ ಕಾಯಿಲೆ ಇದೆ, ಆ ಕಾಯಿಲೆಗಳಲ್ಲಿ ನೀವು ಗೆಲುವನ್ನ ಸಾಯ ಸಾಧಿಸಿ ಉತ್ತಮ ಆರೋಗ್ಯ ಅನ್ನೋದು ನಿಮ್ಗೆ ಪ್ರಾಪ್ತಿಯಾಗುತ್ತೆ. ಗೌರ್ಮೆಂಟ್ ಎಲ್ಲಾ ಕೆಲಸ ಕಾರ್ಯಗಳು ಈಡೇರುತ್ತೆ. ಪೊಲಿಟಿಷಿಯನ್ಸ್ಗೆ ಬಹಳ ಉತ್ತಮವಾದಂತ ಸಮಯ. ದೇವರ ಅನುಗ್ರಹ ಅಥವಾ ಯಾರು ದೇವರಿರುವಂತ ಸ್ಥಳಗಳು, ಧಾರ್ಮಿಕ ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಾ ಇದ್ದೀರಿ, ದೇವರ ಕೆಲಸವನ್ನೇ ಕೆಲಸ ಅಂತ ಮಾಡ್ತಾ ಇದ್ದೀರಿ, ದೇವಸ್ಥಾನಗಳಲ್ಲಿ ಪುರೋಹಿತರಾಗಿದ್ದೀರಿ, ನಿಮ್ಗೆಲ್ಲ ಉತ್ತಮವಾದ ಕಾಲ. ಸೂರ್ಯ ಅಂದ್ರೆ ಹೆಸರನ್ನ ಕೊಡುವಂಥವನು, ಗೌರವಗಳನ್ನ ಕೊಡುವಂಥದ್ದು. ನಮ್ಮ ಜಾತಕದಲ್ಲಿ ಸೂರ್ಯ ಚೆನ್ನಾಗಿದ್ರೆ ಒಳ್ಳೆ ಪೊಲಿಟಿಷಿಯನ್ಸ್ ಆಗ್ಬೋದು, ಪೊಲಿಟಿಕಲಿ ನೀವು ಫೇಮಸ್ ಆಗ್ತೀರಿ, ಪವರ್ಫುಲ್ ಆಗ್ತೀರಿ. ನೋಡಿ, ಇಂತೆಲ್ಲ ಯೋಗಗಳನ್ನ ಕುಂಭರಾಶಿಯವರಿಗೆ ಸೂರ್ಯ ಕೊಡ್ತಾ ಹೋಗ್ತಾನೆ. ಶೌರ್ಯ ಹೆಚ್ಚಾಗತ್ತೆ. ನಹಿ ಶೌರ್ಯ ಪರಂ ಕಿಂಚಿತ್ ಅಲ್ವಾ? ಶೌರ್ಯ, ಧೈರ್ಯ ಇವೆಲ್ಲ ಕುಂಭರಾಶಿಯವರಿಗೆ ಸೂರ್ಯನಿಂದ ಪ್ರಾಪ್ತಿ. ನಿಮ್ಗೆ ನನ್ನ ಸೂರ್ಯ ಮಹಾದಶೆ, ಭುಕ್ತಿ, ಅಂತರ್ಭುಕ್ತಿ ನಡೀತಾ ಇದ್ರೆ ಇವೆಲ್ಲ ಶುಭ ಫಲಗಳು ನಿಮಗೆ ಪ್ರಾಪ್ತಿಯಾಗುತ್ತೆ. ಶತ್ರುಗಳ ಮೇಲೆ ಜಯ ಸಾಧಿಸ್ತೀರಿ. ಬಹಳ ಕಾಲದಿಂದ ಇರುವ ವಿವಾದಗಳು ನಿಮ್ಮಂತೆ ಆಗುತ್ತೆ. ನಾನು ಆಗ್ಲೇ ಹೇಳಿದೆ, ಆರೋಗ್ಯ, ವ್ಯಾಧಿಗಳು ಗುಣ ಹೊಂದುತ್ತೀರಿ, ಮಾನಸಿಕ ವ್ಯತೆ ಹೋಗಲಾಡಿಸ್ಕೊಳ್ತೀರಿ. ಯಾಕಂದ್ರೆ ಈಗ ಶನಿ ಚಂದ್ರ ಒಂದೇ ಕಡೆ ಇರೋದ್ರಿಂದ ಮಾನಸಿಕ ವ್ಯತೆ ಜಾಸ್ತಿ ಇರುತ್ತೆ. ಶನಿ ಅಂದ್ರೆ ಏನು? ದುಃಖ ದೀನಾ ದೀನೇಶಾತ್ಮಜಃ ಅಂತೀವಿ. ಮಾನಸಿಕವಾಗಿ ದುಃಖ ಇರುತ್ತೆ, ತಾಯಿಗೆ ದುಃಖ ಇರುತ್ತೆ. ಆದ್ರೆ ಸೂರ್ಯ ಚೆನ್ನಾಗಾಗಿರೋದ್ರಿಂದ ನಿಮ್ಮ ಮನಸ್ಸು ಕೂಡ ಚೆನ್ನಾಗಾಗುತ್ತೆ. ವೃತ್ತಿಯಲ್ಲಿ ಉತ್ತಮ ವರದಿಯನ್ನ ನಿಮ್ಮ ಉನ್ನತ ಅಧಿಕಾರಿಗಳು ನಿಮ್ಮ ಮೇಲೆ ನೀಡ್ತಾರೆ. ಮನಃಶಾಂತಿ ಪ್ರಾಪ್ತಿಯಾಗುತ್ತೆ. ಎಲ್ಲದಕ್ಕಿಂತ ಬಹಳ ಮುಖ್ಯವಾಗಿ ಏನ್ ಬೇಕು ನಮ್ಗೆ? ಮನಃಶಾಂತಿ. ಈ ಮನಃಶಾಂತಿ ಯಾವಾಗ ಸಾಡೆ ಸಾತಿ ಆಯ್ತು ಅವತ್ತಿಂದ ಇರಲ್ಲ. ಈಗ ಸೂರ್ಯ ಯಾವಾಗ ಆರನೇ ಮನೆಗೆ ಸಂಚಾರ ಆಗ್ತಾನೆ, ಅದು ಸೂರ್ಯ ಚಂದ್ರನ ಮನೆಯಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ನಿಮಗೆ ಮನಃಶಾಂತಿ ಪ್ರಾಪ್ತಿಯಾಗುತ್ತೆ, ಉತ್ತಮ ಆರೋಗ್ಯ ಪ್ರಾಪ್ತಿಯಾಗುತ್ತೆ, ಉತ್ತಮ ಆದಾಯ ಪ್ರಾಪ್ತಿಯಾಗುತ್ತೆ. ಎಲ್ಲದಕ್ಕಿಂತ ಪ್ರಪಂಚದಲ್ಲಿ ಏನ್ ಬೇಕು? ಆದಾಯ ಬೇಕು. ಪ್ರತಿ ತಿಂಗಳು ನಮ್ಮ ಮನೆ ಖರ್ಚು ಮಾಡ್ಬೇಕು, ಮನೆ ಬಾಡಿಗೆಗಳು ಕಟ್ಟಬೇಕು, ಕರೆಂಟ್ ಬಿಲ್ ಕಟ್ಟಬೇಕು, ನೀರ್ ಬಿಲ್ ಕಟ್ಟಬೇಕು. ಈಗೇನೋ ಕರ್ನಾಟಕದಲ್ಲಂತೂ ಆ ಕರೆಂಟು ಏನೋ ಕಮ್ಮಿ ಮಾಡಿದ್ದಾರೆ, ಕರೆಂಟ್ ಇಲ್ಲ ಅಂತೇಳಿ ಅಲ್ವಾ? ಆ ಶಕ್ತಿ ಯೋಜನೆಗಳು ಬಸ್ಸಲ್ಲಿ ಓಡಾಡ್ಬೋದು. ಆದ್ರೆ ಕೆಲವೆಲ್ಲ ಕಟ್ಲಿ ಖರ್ಚು, ಮನೆ ಖರ್ಚುಗಳಿದ್ದೇ ಇರುತ್ತೆ. ಅದಕ್ಕೆಲ್ಲ ಆದಾಯ ಬೇಕು. ಆದಾಯ ಹೆಚ್ಚಾಗುತ್ತೆ, ಹೊಸ ಕಾರ್ಯಗಳಲ್ಲಿ ಯಶಸ್ವಿ ಆಗ್ತೀರಿ.
ನೀವೇನಾದ್ರೂ ಪುರುಷರಾಗಿದ್ದರೆ ನಿಮ್ಮ ಪತ್ನಿ ಗರ್ಭವತಿ ಆಗುವ ಸಾಧ್ಯತೆಗಳು ಕೂಡ ಇದೆ. ಉತ್ತಮ ಹೆಸರು ಮತ್ತು ಖ್ಯಾತಿಯನ್ನು ಪಡಿತೀರಿ. ನೀವೇನೋ ಪೊಲಿಟಿಷಿಯನ್ಸ್ ಆಗಿದ್ರೆ ಒಳ್ಳೆ ಮಿನಿಸ್ಟರ್ ಪದವಿ ಸಿಗುವ ಚಾನ್ಸಸ್ ಇರುತ್ತೆ. ದಾನ ಧರ್ಮಗಳಲ್ಲಿ ಭಾಗಿಯಾಗ್ತೀರಿ, ಅಂತಸ್ತು ಹೆಚ್ಚಾಗುತ್ತೆ, ಪ್ರಮೋಷನ್ ಅನ್ನೋದು ನಿಮಗೆ ಸಿಗುತ್ತೆ. ನಿಂತು ಹೋದ ವಿಷಯ ಅಥವಾ ಬಹಳ ಕಾಲದಿಂದ ಉಳಿದ ಕೆಲಸಗಳಲ್ಲಿ ನಿಮಗೆ ಲಾಭ ಬರುತ್ತೆ. ಗುರುಜಿ, ನಾನು ಯಾವುದೋ ಗೌರ್ಮೆಂಟ್ ಕೆಲಸ ಮಾಡಿದ್ದೀನಿ, ದುಡ್ಡೇ ಬರ್ತಾ ಇಲ್ಲ, ಲಾಭ ಬರುತ್ತಾ? ಖಂಡಿತ ಈಗ ಪ್ರಯತ್ನ ಮಾಡಿ. ಈ ತಿಂಗಳಲ್ಲಿ ಜುಲೈಯಲ್ಲಿ ವಿಡಿಯೋ ಬೇಗ ಮಾಡ್ತಾ ಇದ್ದೀನಿ, ಪ್ರಯತ್ನ ಮಾಡಿ, ನಿಮಗೆ ಸರ್ಕಾರದಿಂದ ಅನುಕೂಲ ಆಗುತ್ತೆ. ನಿಮ್ಮಲ್ಲಿ ತುಂಬಾ ಸಾಲ ಮಾಡ್ಬಿಟ್ಟಿದ್ದೀರಾ, ನಿಂತ ಸಾಲಗಳು ಕೂಡ ತೀರು ತೀರುತ್ತೆ. ಆಧ್ಯಾತ್ಮಿಕದ ಕಡೆ ನಿಮ್ಮ ಒಲವು ಹೆಚ್ಚಾಗುವ ಸಾಧ್ಯತೆಗಳಿದೆ. ಕುಂಭರಾಶಿ ಜಾತಕರಿಗೆ ನಿಮಗೆ ಸೂರ್ಯ ಮಹಾದಶೆ, ಭುಕ್ತಿ, ಅಂತರ್ಭುಕ್ತಿ ನಡೀತಾ ಇದ್ರೆ ಹದಿನಾರನೇ ತಾರೀಕಿಂದ, ಜುಲೈ ಹದಿನಾರನೇ ತಾರೀಕಿಂದ ಸೂರ್ಯ ನಿಮಗೆ ಶುಭ ಫಲಗಳನ್ನ ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಹದಿನಾರನೇ ತಾರೀಕು ಜುಲೈವರೆಗೂ ಸ್ವಲ್ಪ ನೀವು ವೇಟ್ ಮಾಡ್ಬೇಕಾಗುತ್ತೆ. ಆರನೇ ತಾರೀಕು ಜುಲೈ ಎರಡ್ ಸಾವಿರದ ಇಪ್ಪತ್ನಾಲ್ಕು ಶುಕ್ರ ನಿಮಗೆ ಯೋಗಕಾರಕ, ಶುಕ್ರ ನಿಮಗೆ ಯೋ ಚತುರ್ಥಾಧಿಪತಿ ಮತ್ತು ಭಾಗ್ಯಾಧಿಪತಿ. ನಾಲ್ಕನೇ ಮನೆ ಅಧಿಪತಿ ಆರನೇ ಮನೆಯಲ್ಲಿ ಹೋದಾಗ ವಾಹನಗಳಿಂದ ತೊಂದರೆ, ವೆಹಿಕಲ್ಸ್ ತೊಂದರೆ ಆಗೋದು, ನಷ್ಟ ಆಗುವಂಥದ್ದು, ಬಹಳ ಎಚ್ಚರವಾಗಿರ್ಬೇಕು. ಮನೆ ವಿಚಾರದಲ್ಲಿ ತೊಂದರೆಗಳಾಗ್ಬೋದು, ತಂದೆಗೆ ತೊಂದರೆಗಳು ಉಂಟಾಗುವ ಸಾಧ್ಯತೆಗಳಿದೆ. ಆ ವಿಷಯದಲ್ಲೂ ಕೂಡ ನೀವು ಎಚ್ಚರವಾಗಿ ಇರಬೇಕು. ಶುಕ್ರ ಈಗ ಆರನೇ ಮನೆ ಸಂಚಾರ ಆಗ್ತಿದ್ದಾನೆ. ಶುಕ್ರ ದಶಾಭುಕ್ತಿ ಆ ತರ ನಡೀತಾ ಇದ್ರೆ ನಿರಾಸೆ ಉಂಟಾಗುತ್ತೆ. ಯಾಕಂದ್ರೆ ಆಸೆ, ಪ್ರಾಪಂಚಿಕ ಆಸೆಗಳಿಗೆ ಕಾರಕ ಯಾರು? ಶುಕ್ರ. ಅವ್ನು ಚೆನ್ನಾಗಿಲ್ಲ ಅಂದ್ರೆ ನಿರಾಸೆ, ಮರಣ ಕೆಲವರಿಗೆ. ಆ ತರ ಜಾತಕಗಳು ನೋಡ್ಬೇಕು. ಈ ಜಾತಕಗಳು, ಈ ಗ್ರಹಗಳು ನಿಮ್ಮ ಜಾತಕದಲ್ಲಿ ಯಾವ ರೀತಿ ಫಲಾನುಫಲ ಕೊಡ್ತಿದೆ, ಗೋಚಾರ ಫಲ ಅಷ್ಟೇ. ನಿಮ್ಮ ಜನ್ಮ ಜಾತಕದಲ್ಲಿ ಯಾವ ತರ ಗ್ರಹಗಳು ಏನ್ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು. ಕೆಲವರಿಗೆ ವಿವಾಹಿತರಾಗಿದ್ರೆ ಪತ್ನಿ ಮಕ್ಕಳ ಜೊತೆ ಶತ್ರುತ್ವ, ಪುರುಷರಾಗಿದ್ರೆ ಸ್ತ್ರೀಯರಾಗಿದ್ದರೆ ಪತಿ ಮತ್ತು ಮಕ್ಕಳ ಜೊತೆ ಶತ್ರುತ್ವ ಉಂಟಾಗುವಂಥದ್ದು, ಆತಂಕ ಹೆಚ್ಚಾಗುವಂಥದ್ದು, ಶತ್ರುಗಳಿಂದ ತೊಂದರೆ ನಷ್ಟಗಳ ಅನುಭವಿಸೋದು, ವ್ಯಾಪಾರದಲ್ಲಿ ಪಾಲುದಾರಕರಿಂದ ವಿವಾದ ಉಂಟಾಗುವಂಥದ್ದು. ನೀವು ವಿವಾಹಿತರಾಗಿದ್ದರೆ ನಿಮ್ಮ ಪತ್ನಿಗೆ ಮೂತ್ರ ಉರಿ, ಯೂರಿನರಿ ಇನ್ಫೆಕ್ಷನ್ ಅಲ್ವಾ, ಯೂರಿನ್ ಮಾಡಬೇಕು ಅಥವಾ ಮೂತ್ರ ಮಾಡಬೇಕು ಅಂದಾಗ ಉರಿ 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 ಆಗ್ಬಿಡುವಂಥದ್ದು, ಅಥವಾ ಗುಪ್ತಾಂಗ ವ್ಯಾಧಿಗಳು ಉಂಟಾಗುವಂಥದ್ದು, ಕೆಲವರಿಗೆ ಅಪಘಾತಗಳಾಗುವಂಥದ್ದು, ಮನಸ್ಸು ಸ್ಥಿರ ಇರಲ್ಲ, ಮೋಸ ಆಗುವ ಸಾಧ್ಯತೆ ಇರುತ್ತೆ. ಕೆಟ್ಟ ಸ್ನೇಹಗಳಿಗೆ ಒಳಗಾಗಿ ಅಧಿಕ ಖರ್ಚು, ನಷ್ಟಗಳಾಗುವಂಥದ್ದು. ಇನ್ನು ಕೆಲವರಿಗೆ ಕೋರ್ಟು, ಪೊಲೀಸ್ ಸ್ಟೇಷನ್ ಕೆಲಸ ಇದೆಲ್ಲ ಇದ್ರೆ ಸರವಾಸ ಕೂಡ ಆಗ್ಬಿಡುತ್ತೆ. ಆದ್ರೆ ಸೂರ್ಯ ರಕ್ಷಣೆ ಮಾಡ್ತಾನೆ, ಏನು ಯೋಚನೆ ಮಾಡಬೇಡಿ. ಆದ್ರೆ ಶುಕ್ರ ನಿಮಗೆ ಶುಭ ಫಲಗಳನ್ನ ಕೊಡಲ್ಲ. ಶುಕ್ರ ದಶಾ ಭುಕ್ತಿ, ಅಂತರ್ಭುಕ್ತಿ ನಡೀತಾ ಇದ್ರೆ ಬಹಳ ಎಚ್ಚರವಾಗಿ ಇರಿ ಕುಂಭರಾಶಿ ಜಾತಕರು. ಬುಧ ನೋಡಿ, ಹತ್ತೊಂಬತ್ತನೇ ತಾರೀಕು ಜುಲೈ ಎರಡ್ ಸಾವಿರದ ಇಪ್ಪತ್ನಾಲ್ಕು ನಿಮಗೆ ಬುಧ ದಶೆ, ಬುಧ ಭುಕ್ತಿ, ಬುಧ ಅಂತರ್ಭುಕ್ತಿ ನಡೀತಾ ಇದ್ರು ಕೂಡ ಬುಧ ಸಪ್ತಮದಲ್ಲಿ ಏಳನೇ ಮನೇಲಿ ಸಂಚಾರ ಆಗ್ಬೇಕಾದ್ರೆ ಶುಭ ಫಲ ಕೊಡಲ್ಲ. ಬುಧ ಕುಂಭರಾಶಿಯವರಿಗೆ ಪಂಚಮಾಧಿಪತಿ, ಅಷ್ಟಮಾಧಿಪತಿ. ನೀವು ಪ್ರೀತಿ ಪ್ರೇಮ ವಿಚಾರದಲ್ಲಿ ಮೋಸ ಆಗ್ಬೋದು, ಬುದ್ಧಿ ಸರಿಯಾಗಿ ಕೆಲಸ ಮಾಡಲ್ಲ, ವಿದ್ಯಾರ್ಥಿಗಳಿಗೆ ಕಷ್ಟ ಆಗೋದು ಓದೋದಿಕ್ಕೆ. ಬುಧ ಸಪ್ತಮದಲ್ಲಿ ಸಂಚಾರ ಆಗ್ತಾನೆ. ನೀವು ವಿವಾಹದ ವಿಚಾರವನ್ನ ಮನೆಯಲ್ಲಿ ನೀವೇನೋ ಪ್ರಪೋಸಲ್ ತಗೊಂಡು ಹೋದ್ರೆ ಮನೆಗಿರೋರು ಒಪ್ಪದೇ ಇರುವಂಥದ್ದು, ವಿವಾಹದಲ್ಲಿ ಏನೋ ಅಂತ ಹುಡುಗಾಟಿಕೆ ಅಂತ ತರ ಕಂಡು ಬರುವಂಥದ್ದು, ಮಾನಸಿಕ ಚಿಂತೆ ಉಂಟಾಗುವಂಥದ್ದು, ಸ್ನೇಹಿತರು ಮತ್ತು ಸಂಬಂಧಿಕರಿಂದ ತೊಂದರೆ ಆಗುವಂಥದ್ದು, ಆದಾಯ ಕಡಿಮೆ ಆಗುವಂಥದ್ದು, ಲೈಂಗಿಕ ಭೋಗಗಳನ್ನ ಕೆಳ ದರ್ಜೆಯ ಜನರಿಂದ ಪಡೆದು ಸಂತೋಷ ಪಡೋದ್ರಿಂದ ತೊಂದರೆಗಳು, ಗೌರವ ಕಳೆದುಕೊಳ್ಳುವಂಥದ್ದು, ಈ ತರ ಸಮಸ್ಯೆಗಳನ್ನ ಬುಧ ಕೂಡ ಕೊಡ್ತಾನೆ. ಅಷ್ಟು ಶುಭ ಫಲ ಅನ್ನೋದು ಕುಂಭರಾಶಿಯವರಿಗೆ ಪ್ರಾಪ್ತಿಯಾಗಲ್ಲ. ಹಾಗಾದ್ರೆ ಕುಜ ಯಾವ ರೀತಿ ಫಲ ಕೊಡ್ತಾನೆ? ಕುಜ ನೋಡಿ, ರಾಶಿ ಪರಿವರ್ತನೆ ಹನ್ನೆರಡನೇ ತಾರೀಕು ಜುಲೈ ಎರಡ್ ಸಾವಿರದ ಇಪ್ಪತ್ನಾಲ್ಕು. ಮಂಗಳ ನಿಮಗೆ ತೃತೀಯಾಧಿಪತಿ, ಚತುರ್ಥ ಭಾವದಲ್ಲಿ ಸಂಚಾರ ಆಗ್ತಾನೆ. ನಾಲ್ಕನೇ ಮನೆ ಅಂದ್ರೆ ಸುಖಸ್ಥಾನ, ನಾಲ್ಕನೇ ಮನೆ ಅಂದ್ರೆ ಮನೆ, ನೀವಿರುವಂತಹ ದೇಶ ಅಲ್ವಾ? ನೀವೇನಾದ್ರೂ ಇಂಡಿಯಾದಲ್ಲೇ ಇರ್ತೀರಿ, ನಿಮ್ಮ ಮನೆಯಲ್ಲೇ ವಾಸ ಮಾಡ್ತೀರಿ, ಅವಾಗ ಮಾತೃಸ್ಥಾನದಲ್ಲಿ ಕಲಹಗಳಾಗುವಂಥದ್ದು, ಅಥವಾ ನೀವಿರೋ ಜಾಗದಲ್ಲಿ ಎಲ್ಲೋ ಕಲಹ ಗಲಾಟೆಗಳು, ಅಥವಾ ಪೊಲೀಸ್ನವ್ರು ಓಡಾಡ್ತಾ ಓಡಾಡೋದು, ಅಥವಾ ಪೊಲೀಸ್ನವ್ರು ಬರುವಂಥದ್ದು, ಹೊಡೆದಾಟಗಳಾಗೋದನ್ನ ನೀವು ನೋಡ್ಬೇಕಾಗುತ್ತೆ. ಅಥವಾ ಮನೆಯಲ್ಲೇ ನಡೀಬೋದು, ಮನೆಯಿಂದ ಹೊರಗಡೆ ನಡೀಬೋದು. ಕೆಲವರು ವ್ಯಾಜ್ಯಗಳಿಗೆ ಸಿಲುಕಿ ತಮ್ಮ ಭವಿಷ್ಯವನ್ನ ನಾಶ ಮಾಡಿಕೊಳ್ಳುವ ಸಾಧ್ಯತೆಗಳಿರುತ್ತೆ. ತಾಯಿಗೆ ಕೋಪ ಉಂಟಾಗುವಂಥದ್ದು, ಅಥವಾ ತಾಯಿಯ ಆರೋಗ್ಯದಲ್ಲಿ ತೊಂದರೆಗಳಾಗುವಂಥದ್ದು, ಹರಿತವಾದ ಆಯುಧಗಳಿಂದ ಅಪಾಯ, ರಕ್ತ ದೋಷಗಳು ಉಂಟಾಗುವ ಸಾಧ್ಯತೆಗಳಿದೆ. ಜಾಗ್ರತೆ. ಅಥವಾ ಮನೆ ಬಾಡಿಗೆಗಳು ಕೊಟ್ಟಿರ್ತೀರಾ, ಅಲ್ಲಿ ಬಾಡಿಗೆಗಳವರೆಲ್ಲ ಜಗಳ ಆಡೋದು, ಕಲಹಗಳಾಗೋದು, ಈ ತರ ಸಮಸ್ಯೆಗಳಿರುತ್ತೆ. ಅದಕ್ಕೆ ಧೈರ್ಯವಾಗಿ ಎಲ್ಲವನ್ನ ಫೇಸ್ ಮಾಡಿ. ನಹಿ ಶೌರ್ಯಾತ್ ಪರಂ ಕಿಂಚಿತ್, ಧೈರ್ಯ ಇಲ್ಲ ಅಂದ್ರೆ ನಾವೇನು ಮಾಡೋಕ್ಕಾಗಲ್ಲ. ಆರೋಗ್ಯದ ಕಡೆ ಹೆಚ್ಚು ಗಮನವನ್ನ ಕೊಡಿ. ಸೂರ್ಯ ಅಂತೂ ಆರೋಗ್ಯಕಾರಕ ಚೆನ್ನಾಗಿದ್ದಾನೆ, ಆದ್ರೆ ಬೇರೆ ಗ್ರಹಗಳು ಕುಜ ಇವರೆಲ್ಲ ಸರಿ ಇಲ್ಲ.
ಆರೋಗ್ಯಂ ಪರಮಂ ಭಾಗ್ಯಂ ಸ್ವಸ್ಥಯಂ ಸರ್ವರ್ಥ ಸಾಧನಂ ಅಂತ ಹೇಳಲಾಗುತ್ತೆ. ಆರೋಗ್ಯ ಚೆನ್ನಾಗಿರ್ಬೇಕು. ಆರೋಗ್ಯ ಚೆನ್ನಾಗಿಲ್ಲ ಅಂದ್ರೆ ಚೆನ್ನಾಗಿರಲ್ಲ. ಫಸ್ಟ್ ಮಾನಸಿಕವಾಗಿ ನೆಮ್ಮದಿಯನ್ನು ತಗೋಬೇಕು. ಸೂರ್ಯ ನಿಮಗೆ ಮಾನಸಿಕವಾಗಿ ನೆಮ್ಮದಿ, ಮನಃಶಾಂತಿಯನ್ನು ಕೂಡ ಕೊಡ್ತಾನೆ. ಸೂರ್ಯ ಮಹಾದಶೆ, ಭುಕ್ತಿ, ಅಂತರ್ಭುಕ್ತಿ ನಡೀತಾ ಇದ್ರೆ ಅದು ಇವೆಲ್ಲ ಬೇರೆ ಬೇರೆ ಗ್ರಹಗಳು ಕೂಡ ಅಶುಭ ಫಲಗಳನ್ನ ಕೊಡೋದ್ರಿಂದ ನವಗ್ರಹ ಹೋಮ ಅಥವಾ ನವಗ್ರಹ ಶಾಂತಿಯನ್ನ ಮಾಡಿಸ್ಬೇಕು. ಇಲ್ಲ ಶಿವನಿಗೆ ರುದ್ರಾಭಿಷೇಕವನ್ನ ಮಾಡ್ತಾ ಓಂ ಕಾಲ ಕಾಲಾಯ ನಮಃ, ಕಾಲರ ಕಾಲ ಮಹಾಕಾಲನ ಮಂತ್ರವನ್ನ ಜಪ ಮಾಡೋದ್ರಿಂದ ನಿಮಗೆ ಒಳ್ಳೇದಾಗುತ್ತೆ. ಕುಂಭರಾಶಿಯವರಿಗೆ ಕುಂಭರಾಶಿಯವರಿಗೆ ಒಳ್ಳೇದಾಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ನೀವೆಲ್ಲ ಶಾಂತಿಯಾಗಿರ್ಬೇಕು, ಸುಖವಾಗಿರ್ಬೇಕು, ನಿಮ್ಮ ಜೀವನ ಸಾರ್ಥಕತೆಯಾಗಿರ್ಬೇಕು, ನಿಮಗೆಲ್ಲ ಶುಭ ಆಗ್ಲಿ ಅಂತೇಳಿ ಶಾಂತಿ ಮಂತ್ರವನ್ನ ಹೇಳಿದ್ದೀನಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ. ಹೊಸಬರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ. ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಸೋಷಿಯಲ್ ಮೀಡಿಯಾಗಳಲ್ಲಿ ಫೇಸ್ಬುಕ್, ವಾಟ್ಸಪ್ ಗ್ರೂಪ್ ಎಲ್ಲ ಇದ್ದೀರ, ಅಲ್ಲೆಲ್ಲ ವಿಡಿಯೋವನ್ನು ಶೇರ್ ಮಾಡಿ. ಜ್ಯೋತಿಷ ಅಂದ್ರೆ ಜ್ಯೋತಿಷದ ಒಂದು ಬೆಳಕು, ಜ್ಞಾನ ಎಲ್ಲರಿಗೂ ಕೂಡ ಕತ್ಲಲ್ಲಿರೋರಿಗೆ ರಸ್ತೆಯನ್ನು ತೋರಿಸುತ್ತೆ. ನೀವು ಶೇರ್ ಮಾಡೋದ್ರಿಂದ ಅದ್ರ ಪುಣ್ಯ ಫಲ ನಿಮಗೆ ಪ್ರಾಪ್ತಿಯಾಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ದಯವಿಟ್ಟು ಶೇರ್ ಮಾಡೋದನ್ನ ಮರಿಬೇಡಿ.